ಏ ಏ ಹಾಳು ಮುಗಿತೆ ಹುಚ್ಚು ನನ್ನ ಮಗನ, ಏ ಮಂಗ್ಯ ನನ್ನ ಮಗನ. ಅಯ್ಯೋ, ಇದ್ರ ಹೆಣ ಹೆತ್ಲಿ ಯಾವ ಊರದಿಂದ ತಪ್ಪಿಸ್ಕೊಂಡ್ ಬಂದೈತು ಮರಯ್ಯ, ನೋಡಕ್ ಅಸ್ಥಿ ಪಂಜರ ಇದ್ದಂಗ ಐತಿ. ಯಪ್ಪ, ಇದು ನನಗೆ ಯಾಕೋ ಡೌಟ್ ಬರಕತ್ತೈತ್ರಿ, ಹುಚ್ಚ ಆಸ್ಪತ್ರೆಯಿಂದ ತಪ್ಪಿಸ್ಕೊಂಡ್ ಬಂದೈತಿ. ಮೊದಲು ಇಲ್ಲಿಂದ ಜಾಗ ಖಾಲಿ ಮಾಡ್ಬೇಕ್ರಿ ನಾನು. ಅಯ್ಯೋ, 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 ಅಯ್ಯೋ. ನಿನ್ನ ಬಾಯಾಗ ಮಣ್ಣು ಹಾಕ್ಲಿ, ನಿನ್ನ ಬರಬಾರ್ದ ಬರ್ಲಿ, ನಿನ್ನ ಹೆಣ ಎತ್ಲಿ. ಲೇ, ಅಡ್ಗೆ ಮನೆಯಾಗ ನಿನ್ನ ಹೂತಾಕಿ ಹೋಳ್ಗಿ ಬರ್ಲಿ. ಏನು ಜ್ಞಾನ ಬಂದೈತಿ ಲೇ ನಿನಗ?
Oh my God, thank you. Thank you so much. Thank you, thank you.
ಏ, ನಾನ್ ನಿನಗ ಹೊಗಳಿಲ್ಲ ಹೋ, ಬೈಯಾಕತ್ತೀನಿ. ಏ, ನಿನ್ನ ಹೆಣ ಎತ್ಲಿ, ನಿನ್ನ ಬರಬಾರ್ದ ಬರ್ಲಿ.
Thank you, thank you, thank you. Thank you so much.
Shiva Shiva, ಯಾವ ದೇಶದಿಂದ ಈ ಕೆಂಪು ಮಂಗಣ್ಣ ತಪ್ಪಿಸ್ಕೊಂಡ್ ಬಂತ್ರಿ? ಅಲ್ಲ, ನಾ ಬಾಯಿ ತುಂಬಾ ಬೈದ್ರು thank you ಅನ್ನುತ್ತಲ್ರಿ. ಏ ಏ ದರ್ಬೇಸಿ ನನ್ನ ಮಗನ, ಬೇವರ್ಸಿ ನನ್ನ ಮಗನ, ಹಲ್ಕ ನನ್ನ ಮಗನ, ದರಿದ್ರಿ.
Thank you, thank you. Yeah, thank you, thank you.
Okay.
Thank you so much.
Okay.
ಏ okay.
Okay, okay, thank you.
ಏ, ನೀ ಎಲ್ಲಿಂದ ಬಂದು?
ನಾನು ಈ ರೋಡ್ ಮೇಲಿಂದ ಬಂದೆ.
ತಲೆ ಬರಬ್ಬರಿ ಇಲ್ರಿ ಇದು, ಎಲ್ಲಿಂದ ಮೆಂಟಲ್ ಆಸ್ಪತ್ರೆಯಿಂದ ಬಂದೈತಿ ಇದು. ಏ ತಮ್ಮ, ನೀ ಎಲ್ಲಿಂದ ಬಂದಿ?
Oh, baby, come on, ನಾನು ರೋಡ್ ಮೇಲಿಂದ ಬಂದೆ.
Come on. Come on. Come on.
ಅಯ್ಯೋ ನಿಮ್ಮ ಅವ್ವನ, ಅಂದ್ರ ಮಾರಿ ಕಿತ್ತು ಬಿದ್ದು ಬಿಡ್ಬೇಕಂಗ.
Thank you. Thank you so much.
Are you ready?
Yeah, I'm ready for coming.
Ready ಇದಾನವ, ಇವನು ಎಲ್ಲ ನೆಟ್ ನೆಟ್ಟಗಾಗ್ಬಿಟ್ಟೈತ್ರಿ ಮ್ಯಾಗಿನ ಕೂದ್ಲು.
No, no, baby.
ಏ, ನೀ ಯಾವ ದೇಶದಿಂದ ತಪ್ಪಿಸ್ಕೊಂಡು ಇಲ್ಲಿಗೆ ಬಂದಿ?
I am coming from Dubai.
Go!
ಏನದು
Go, Dubai.
ಡುಬ್ಬಿ?
Dubai, Allah, baby.
ಆ?
I am coming from Dubai.
Wow.
Yeah.
ಅಲ್ಲಿಂದ ಇಲ್ಲಿ ಎದಕ್ಕೆ ಸಾಯಾಕ ಬಂದು?
No, baby. ನಾನು ಸಾಯ್ಲಿಕ್ಕೆ ಬಂದಿಲ್ಲ.
ಮತ್ತ
ನಿಮ್ಮ ದೇಶದಲ್ಲಿ ಒಂದು ಸಿನಿಮಾ ಮಾಡ್ಲಿಕ್ಕೆ ಬಂದಿದ್ದೇನೆ.
ಅಂದ್ರ ಇವ್ರ ಊರ್ನಾಗ ಸಿನಿಮಾ ತೆಗಿಯಂಗಿಲ್ರಿ, ನಿಮ್ ಊರ್ನಾಗ ಆ ಓ ಎಂತೆಂತ ಎಫೆಕ್ಟ್ ಏನಾಗಿದಾವಲ್ಲ ಸಿನಿಮಾ.
Uh-huh.
ನಮ್ಮ ಊರಿನ ಆಗಿಲ್ಲ, ನಮ್ಮ ದೇಶದಲ್ಲಿ ಅನ್ನೋದು ಇದೆ.
Uh-huh.
ಅದಕ್ಕ ಇವ್ನಿಗೆ ಏನೋ ರೋಗ ಬಂದೈತ್ರಿ, ಅದಕ್ಕ ಅಲ್ಲಿಂದ ತಪ್ಪಿಸ್ಕೊಂಡಿಲ್ಲ ಬಂದೈತಿ.
Baby, oh baby,
ಏ ಕೆಂಪು ಮಂಗಣ್ಣ, ನೀ
oh thank you, thank you.
ಅಯ್ಯೋ, ಇವನವನು ಮಾತಿಗೊಮ್ಮೆ ಕಿಸ್ ಕೊಡ್ತಾನಲ್ಲ ಇವ.
I am coming from ಯಾಕೆ ಗೊತ್ತಾ? ಆ ಸಿನಿಮಾ ತೆಗಲಿಕ್ಕೆ ನನಗೆ ಒಂದು ಹೆಡಗಿ ಬೇಕು. ಓ ಹೆಡಗಿ
Oh!
ಏನು ಬೇಕು?
ಬೇಕು, ಹೆಡಗಿ.
ಏನು ಬೇಕು?
Wow.
ಹಡಗು ಬೇಕಾ?
ಓ
ಹಡಗು ಬೇಕಾದಟ್ಟಿದವ. ನಮ್ಮ ಅಣ್ಣನ್ ಹೇಳಿದ್ರೆ ಎಲ್ಲರ ವ್ಯವಸ್ಥೆ ಮಾಡ್ತಾರ, ಬಾ ಅಲ್ಲಿ ಹೇಳ್ತೀನಿ. ನಮ್ಮ
ಬೇಡ, ನನಗೆ ಹಡಗು ಬೇಡ, ನಮ್ಮ ದೇಶದಲ್ಲಿ ತುಂಬಾ ಇದೆ ಹೆಡಗಿ.
ಮತ್ತ ಮತ್ತ ಏನು ಬೇಕು?
ಹೆಡಗಿ
ಎಡಗಿ ಅಂದ್ರೆ ಏನು ಮರ್ರೆ? ನೀ ಯಾರ ಸುಮ್ಮನ ನೋಡಕತ್ತಿ, ಏನ್ ಅರ್ಥ ಆತಿಲ್ಲ ನಿನಗ?
ಹಾಗಾಗಿ ಅವನ್ನ ಗೊತ್ತಿದ್ದರೆ ಇಲ್ಲಿರುತ್ತಿದ್ದ.
ಅವನ್ ಅವ ನೋಡ್ಕೊಳಕತ್ಬಿಟ್ಟ ಹೋಗತ್ಲಾಗ. ಏ, ನಿನ್ನ ನಾಲ್ಗಿ ಹೆಣ ಬಿದ್ದು ಹೋಗ್ಲಿ, ಹಾಳ್ ಬಿದ್ದಿ.
ಓ
ಎಡಗಿನೋ ಹುಡುಗಿನೋ?
ಗರ್ಲ್ ಗರ್ಲ್ ಬೇಕು ನಂಗೆ, girl.
Here we go.
Let me go, Montana, go.
ನೀನ್ ಚೆನ್ನಾಗಿ ಎಫೆಕ್ಟ್ ಕೊಡಕತ್ಬಿಟ್ಟಿ. ಅಂದ್ರ ನೀನ್ ಹುಡುಗಿ ಬೇಕು.
Oh yeah, girl ಬೇಕು girl.
ಅದನ್ನ ಚಲೋತ್ತಂಗ್ ಹೇಳು. ಹೋಗ್ಲಿ, ಎಂತ ಹುಡುಗಿ ಬೇಕು?
ನನಗೆ ಯಾರು ಅಪ್ಪಂಡಾದ್ರೂ ಆಗತ್ತೆ,
ಯಾರ್ದ?
ಯಾರು ಅಪ್ಪಂಡು ಆದ್ರೂ ಆಗತ್ತೆ.
Okay.
Yeah, okay, okay, Muchanna, okay.
ಯಾ ಏ ಏ ಏ ಏ ನೀನು ಮುಸುಡಿ ಅಂತವನ, ಯಾರ್ದ ಅಪ್ಪಂದಾದ್ರೂ ಆಗುತ್ತ?
ಓಯ್ thank you. My God, ನಿಂತಿಕಡೆನೆ ಮೈಕ್ ಅಲ್ಗಾಡ್ತಾ ಇದೆ, ಕಷ್ಟ ಇದೆ.
Oh yeah.
ಯಾರ್ದ ಅಪ್ಪಂದಾದ್ರೂ ಆಗುತ್ತ?
Yeah.
ನನ್ನ ಅಮ್ಮಂದು.
Oh my God.
ಅಪ್ಪಿಲ್ದಂಗ ಉದ್ರಿರೋ ಫಿಗರ್ ಇದು.
Oh no baby. ಪಾಪ ಅಲ್ಲ ನಿಂದು, ನಿಂಗೆ ಅಪ್ಪ ಅಮ್ಮ ಯಾರು ಇಲ್ಲ ಅಲ್ಲ?
ಪಾಪ. ಅಯ್ಯೋ, ನಿನ್ ಹೆಣ ಎತ್ತಿ ಯಾವನ್ ಹೇಳ್ತಾನ ನಿನಗ ಅಪ್ಪ ಅಮ್ಮ ಇಲ್ಲ ಅಂತ? ಅವ್ರು ಇಲ್ದಂಗ ನಾ ಹೆಂಗ್ ಉದುರ್ತೀನೋ? ಅಪ್ಪ ಅಮ್ಮ ಎಲ್ಲಾ ಇದಾರ ನನ್ಗ. ಹೌದು, ನಿನಗ ಅಪ್ಪ ಅಮ್ಮ ಇಲ್ಲೇನ?
ಇಲ್ಲ ಬೇಬಿ, ಇಲ್ಲ, ನಂಗೆ ಅಪ್ಪ ಅಮ್ಮ ಯಾರು ಇಲ್ಲ.
ಇಲ್ಲ. ಹಾ,
ಓನ್ಲಿ ಮಾಮ್ ಡ್ಯಾಡ್ ಬೇಕಾದ್ರೆ ಇದ್ದಾರೆ.
ಏನು ಬಂದಿರೋದ್ರಿ ಇವನಿಗೆ ಬ್ಯಾನಿ ಅಂತೀನಿ. ಏ ಏ ಮಂಗ್ಯಾನ ಮುಸುಡಿ ಅಂತನ, ಅವೆರಡು ಒಂದೇ ಕಣು.
ಓ ಮೈ ಗಾಡ್, ಇಷ್ಟು ಹೇಳಲಿಕ್ಕೆ ನಿಂಗೆ 4 ದಿನ ತಾಗುತ್ತಾ?
ಆ?
ಅಂದ ಹಾಗೆ ನಿನ್ನ ಹೆಸರು ಏನು?
ಏನ ಕೆಸರೆ?
ಹೆಸರು?
ಕೆಸರೇನಿಲ್ಲಪ್ಪ, ಚಲೋ ತನ್ನ ರಸ್ತೆ ಐತ, ಆರಾಮಾಗ ಬಂದ್.
ಓ ಬೇಬಿ, ನಿನ್ನ ಹೆಸರು ಏನು ಬೇಬಿ ಬಿಡು.
ಏ, ನಿಮ್ಮವ್ ನಿನಗೆ ಹೇಳೋ ತಿಳಿಯಂಗಿಲ್ಲ, ಕೆಸರು ಏನು ಇಲ್ಲೇ.
ನಂಗೆ ಯಾರು ಹೇಳಿದ್ದು ತಿಳಿಯುವುದಿಲ್ಲ, ಯಾಕಂದ್ರೆ ರೋಡ್ ಸೈಡಿಗೆ ಹೋಗುವುದಿಲ್ಲ.
ಬೆಳಗ್ಗೆ ಇದನ್ನ ಮಾಡ್ಕೊಂಡು ಬಂದಿಲ್ಲ ನೀನು?
ಇಲ್ಲ, 3 ದಿನ ಆಯ್ತು ಬೇಬಿ. ಬೋರ್ಡ್ ನಾನು ಗೋವಾದಿಂದ ಬಂದಿದ್ದೆ. ಆ ಸತ್ತು ನಂತ ಬೋಗ್ರಿ ಘಾಟೆ ಬಿಟ್ಟ ಸತ್ತು ನೆನಪಟ್ಟೆ. ಸತ್ತು ಎಲ್ಲಿ ಹೋದ? ಆಮೇಲೆ ಪಾಪು ಸಿಕ್ಕದ, ಸತ್ತು ಎಂದು ಕೇಳ್ದ, ಎಲ್ಲಿ ಕಾಣು ಇಲ್ಲ.
ಅಂದ್ರ ನೀ ಅದಕ್ಕೆ ಹೋಗ ಇಲ್ಲ.
ಇಲ್ಲ ಬೇಬಿ.
ನೀನ್ ನನ್ನ ಹೆಸರು ಕೇಳ್ದ ಹೋದಿಲ್ಲ ಈಗ.
ಓ ಬೇಬಿ, ನಿನ್ನ ಹೆಸರು ಏನು?
ನನ್ನ ಹೆಸರು ಕೆಸರಲ್ಲದ ಹೆಸರು.
ಓ ಹಸಿರು
ಏ, ಹಸಿರು ಅಲ್ಲ, ಹೆಸರು.
ಹಸಿರು.
ನನ್ನ ಹೆಸರು ಕಾವೇರಿ.
Wow, what a beautiful name, Haveri.
ಹಾವೇರಿಗೆ ಎದಕ್ಕ ಸಾಯಕ್ ಹೋಗ್ತಿ ಏನ? ಹಾವೇರಿ ಅಲ್ಲಲೇ, ಕಾವೇರಿ.
Don't touch my hair. What is that?
Kaveri.
Oh, Kaveri.
ಕಾವು ಪೂರ ಏರೈತಿಲ್ಲಿ.
It's ಕಷ್ಟ ಮುಂದೆ ಕೊಟ್ಟು.
ಏ ಏನ್ ಬ್ಯಾನಿ ಬಂದೈತಿ ನಿನಗ? ಕಾವೇರಿ.
ಓ Kaveri.
ಇವನವು ನೀನು ತಿಳಿದಿದ್ದ ಅನ್ಕೊಳಪ್ಪ, ನಾವ್ ಇದ್ರ ಮ್ಯಾಗ ಏನು ಹೇಳಕ್ಕಾಗಂಗಿಲ್ಲ.
Tell me your name, please.
ಆ, ನಿನ್ನ ಹೆಸರೇನು?
My name is Hatley.
ಎಟ್ಲಿ? ಏನ್ ಎಟ್ಲಪ್ಪ ಇವನಗ?
Hey,
ತಡಿಯ, ಮೈಕ್ ಏನಾರ ಬಂದ್ರೆ ಇದನ್ನ ಎಡ್ತೀನಿ.
ಅದು ಹಟ್ಟಬೇಡ, ನೋಡ್ತಾ ಇದ್ದಾರೆ ಅಲ್ಲಿ.
ಮತ್ತೆ ಏನ್ ಎಟ್ಲಿ ನಿನಗ?
ನನ್ನ ಹೆಸರು ಕ್ಯಾಟ್ಲಿ, ಹ್ಯಾಟ್ಲಿ ಅಲ್ಲ.
ಏನ ಕ್ಯಾಟ್ಲಿ? ಬಾಟ್ಲಿ?
ನೋ ಬೇಬಿ, ಬಾಟ್ಲಿ ಸತ್ತು ಕಡೆ ಇದೆ, ಒನ್ಲಿ ಕ್ಯಾಟ್ಲಿ.
ಏನನ್ನೋ ಇವ, ಅಂದ್ರ ನಿನ್ನ ಹೆಸರು ಕ್ಯಾಟ್ಲಿ?
ಕ್ಯಾಟ್ಲಿ, ಯಾ, ಕೇಟ್ಲಿ ಕೇಟ್ಲಿ.
ಅಯ್ಯಪ್ಪ, ಬರೋಬ್ಬರಿ ಐತೆ ನಿನ್ನ ಹೆಸರು.
Oh oh, tell me.
ಅಂದಂಗ ಇಲ್ಲಿ ಸಿನಿಮಾ ಮಾಡಕ್ ಬಂದಿ ನೀನು ಇದ ಊರ್ನಾಗ?
ಹೌದು ಹೌದು.
ಎಂತ ಹುಡುಗಿರ್ಬೇಕಂತ ನೋಡ್ದೇನ?
ಅದು ನಿನ್ ತರ ಒಂದು ಸಿಕ್ಕರೆ ಸಾಕು, ಜೀವನ ಪೂರ್ತಿ ಪ್ರಾಫಿಟ್ಟೇ ಪ್ರಾಫಿಟ್ಟು.
ಇದ್ರಲ್ಲಿ ಏನೈತು?
ನೋಡ್ತೀಯಾ?
ತೆಗಿ ತೆಗಿ, ಲಗುನ ಹೊರಗ್ ತೆಗ್ದು ಬಿಡು.
ಹಂಗ ಹೇಳಬೇಡ, ದೊಡ್ಡ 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 ನಕ್ಕು ಕಣ್ಣು ಮಾಡಿದ್ದಾರೆ ಅಲ್ಲಿ.
ಅವ್ರು ದೊಡ್ಡದು ಮಾಡಿದ್ರೆ ಅದನ್ನ ನೋಡಕ ಬಂದಿರೋದವ್ರು.
ನೋಡಕ್ಕೆ ಬಂದ್ರೆ ತೋರಿಸಿದಾಗುದಿಲ್ಲ.
ಲಗುನ ಫೋನ್ ಹೇಳ್ತಿದ್ದಾನ.
ಬೇಬಿ,
Come on.
ಏನು ಓದ್ಕೊಂಡ್ ಬಂದಿರ್ಬೇಕ್ರಿ?
ಹೊಸ ಮಾಲ್, ಹೊಸ ಮಾಲ್.
ಲಗುನ ತೆಗಿ. ಅಂದ್ರ ಬಾಳ ಏನಾರ ಸಾಮಾನ್ ಹಿಡ್ಕೊಂಡ್ ಬಂದಾನೇನ್ರಿ ಇವ? ರೊಕ್ಕ ಬಾಳ ಮಾಡಿರ್ತಾನ ಇವ.
ಹಾವೇರಿ.
ನಾ ಏ ಏನು ಅದು?
ಬಾಟ್ಲಿ.
ಬಾಟ್ಲಿ ತಗೊಂಡು ಏನ್ ಮಾಡ್ತೀಯೋ?
ಗೋವಾದಲ್ಲೆಲ್ಲ ಪುಕ್ಷಟೆ ಸಿಕ್ತು, ತಗೊಂಡು ಬಂದೆ.
Come on.
Yeah, come on, ಮುಚ್ಚ, come on.
ಏ ಅಮ್ಮನು.
Baby, don't touch my head. Because it's artificial hair. You know that?
ಇಲ್ಲ, ಹಿಂಗ ಬಿಟ್ಟನಂದ್ರ ಇನ್ನು ಬ್ಯಾರೆ ಎಲ್ಲೆಲ್ಲಿ ಹಿಂಗೆ. ಏ ಕ್ಯಾಟ್ಲಿ.
Oh, tell me how it is.
Kaveri ಅಲ್ಲಲೇ, ಕಾವೇರಿ.
Thank you. Thank you.
ನಿನಗೇನಾರು ರೋಗ ಬಂದೈತೇನ?
What is the Gora?
ಮತ್ತೆ ಏನು ಮಾತಿಗೊಮ್ಮೆ ಕಿಸ್ ಕೊಡ್ತಾನ ಆಗ್ತಿಯಲ್ಲ?
Please, ನಮ್ಮ ದುಬೈದಲ್ಲಿ ನಾವು ಪಿಕ್ಚರ್ ಹಂಗೆ ಮಾಡೋದು, ಮೊದಲು ಕಿಸ್ ಮಾಡೋದು, ಆಮೇಲೆ ಅವಾಜ್ ಮಾಡೋದು.
Uh-huh.
ಎಂತ ಹಲ್ಕಟ್ಟಿದ್ರು ನೀವು, ಇಂಥ ಸವಂಗ್ ಎಫೆಕ್ಟ್ ಬರೋದು.
All. Yeah, tell me. Yeah, baby, you are right.
ಆ, ಇನ್ನು ಮುಂದೆ ನೀ ಇದ ಊರ್ನಾಗ ಸಿನಿಮಾ ತೆಗಿತಿ ಹೌದಿಲ್ಲ?
ಇದೇನು ತೆಗೆಯುವುದಿಲ್ಲ, ಪಾಪು ನೋಡ್ತಾ ಇರ್ತಾನೆ ಪಾಪು, ಅದಕ್ಕೆ ಅದಕ್ಕೆ ತೆಗೆಯುವುದಿಲ್ಲ.
ಯಾಕ? ಏ, ಅವ್ರ ಇರೋದ ನೋಡೋದಕ್ಕ ಅಲ್ಲ.
ರೂಮಲ್ಲಿ ತೆಗೆದು ಪಿಕ್ಚರ್ ಅದು. You know that.
ರೂಮ್ನಾಗ ಯಾವ ಸಿನಿಮಾ ತೆಗಿತಿ?
ನೀನು ಹೇಳುವುದಿಲ್ಲ, ನೀನು ಮೊದಲಿಗೆ ಬಾ, ಸಿನಿಮಾಗೆ ಬಾ.
ಇವನ್ನ ನೋಡಕ ಹೆಂಗಿದ್ರು ಹೊರದೇಶದಿಂದ ಬಂದನಂದ್ರ ರೊಕ್ಕ ಬಾಳ ಮಾಡಿರ್ತಾನ್ರಿ. ಹೆಂಗಾದ್ರು ಮಾಡಿ ಇವನ್ನ ಪ್ರೀತಿ ಮಾಡ್ತೀನಿ ಅಂತ ನಾಟಕ ಮಾಡಿ ಇರಬರ ರೊಕ್ಕ ಎಲ್ಲ ವಸೂಲು ಮಾಡ್ಬೇಕು. ಅಂದಂಗ ಕ್ಯಾಟ್ಲಿ.
ಹೇಳು ಹಾವೇರಿ.
ಕಾವೇರಿ ಅಲ್ಲೋ, ಕಾವೇರಿ.
ಸಾರಿ ಸಾರಿ ಕಾವೇರಿ.
ನಾನ್ ನಿನ್ನ
ಇದು ಚಿತ್ರ ಯಾಕೆ ಬಿಡಿಸಿದೆ ಇಲ್ಲಿ? ಪೇಪರ್ ಇಲ್ಲ ಆಗಿತ್ತು.
ಇಲ್ಲ, ಪೇಪರ್ ಇಲ್ಲದಕ್ಕೆ ಇಲ್ಲ ಬರ್ದನವ.
ನಿಮ್ಮ ದೇಶ ಎಲ್ಲಿ ಬೇಕಾದ್ರೂ ಚಿತ್ರ ಬಿಡಿಸ್ಕೊತೀರಲ್ಲ ನೀವು.
ನೀ ಎಲ್ಲಿ ಬೇಕಾದ್ರೂ ಹಾಕೊಂಡು ಹೋದಿಲ್ಲ.
ನಾವು ಹೊರಗಿನವ್ರು ಎಲ್ಲಿ ಬೇಕಾದ್ರೂ ಹಾಕೊಳ್ತೀವಿ.
ಏ ಸುಮ್ಮನಿಂದ್ರ. ಇನ್ನು ಮುಂದ ನಾನ್ ನಿನ್ನ ಲವ್ ಮಾಡ್ತೀನಿ.
ಹೇಳು, ಬೇಗ ಹೇಳು, ಬೇಗ ಹೇಳು.
ಹೇಟ್ ಬಂದಿನ್ ಬೆಳಗ್ಗೆ.
ವಾಸನೆ ಮಾಡಿದ ಅದೇ ವಾಸನೆ ಬರುತ್ತೆ ಅವಾಗಿಂದ ನನಗೆ.
ಏ ಮೌನ ಚಲೋತ್ತಂಗ ನಾಲ್ಗೆಯಾಗ ಹೇಳು ಹೇಳು.
ಹೇಳು.
ಅನ್ನಕ್ಕ ಹೋಗ್ಬೇಡ ನೀನ್ ಅದನ್ನ. ಇನ್ನು ಮುಂದ ನಾನಿನ್ನ ಪ್ರೀತಿ ಮಾಡ್ತೀನಿ, ಓ ಪ್ರೀತಿ.
ಏನು, you love me?
ಆ, ಯಾ.
Okay, come on, love me.
Yeah.
You.
ಇನ್ನು ಮುಂದ ನಾನಿನ್ನ ಮದ್ವಿ ಮಾಡ್ಕೊಂಡು ಇದ ಊರ್ನಾಗ ನಾವಿಬ್ರು ಸಂಸಾರ ಮಾಡ್ಬಿಡೋಣ.
ಈ ಊರಲ್ಲಿ ಬೇಡ.
ಮತ್ತೆಲ್ಲೋಗಣ?
ಸಚ್ಚು ಕಡೆಯಿಂದ ನಾವು ಇರ್ಲಿಕ್ಕೆ ಆಗುವುದಿಲ್ಲ ಇಲ್ಲಿ. ಹಂಗಾದ್ರೆ ಒಂದು ಡ್ಯಾನ್ಸ್ ಅಂದ್ರೆ ಡ್ಯಾನ್ಸ್ ಹೊಡಿಬೇಕಾಗತ್ತೆ.
ಹಂಗಂತಿ? ಈಗ ಇದ ಹುರುಪ್ನಾಗ ಮೊದಲು ಡ್ಯಾನ್ಸ್ ಮಾಡಿ ಆಮೇಲೆ ರೊಮ್ಯಾನ್ಸ್ ಮಾಡೋಣ.
ಹಾಗಂತ. ಮಾಡು. ರೊಮ್ಯಾನ್ಸ್ ಒಳಗಡೆ ಮಾಡು, ಇಲ್ಲಿ ಬೇಡ, ಜನರು ನೋಡ್ತಾ ಇದ್ದಾರೆ.
ಎಂತ ಮೂರು ಬಿಟ್ಟ ನೀ ಎತ್ತಬೇಡ ಅದನ್ನ. ಇದ ಹುರುಪ್ನಾಗ ಎಬ್ಬಸ ಮತ್ತ.
ಅಣ್ಣ ತುರುಕು ಚುರುಕು.